Hi hello friends, Ram_Tech Academy ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಒಂದು ಹೊಸ ಸ್ಕೀಮ್ ಅಂದ್ರೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಆ ಇಂಟರ್ನ್ಶಿಪ್ ಪ್ರೋಗ್ರಾಮಿಗೆ ನೀವು ಅಪ್ಲಿಕೇಶನ್ ಹಾಕಿದ್ರೆ, ಅಂದ್ರೆ ನೀವು ಅಪ್ಲಿ ನೀವು ನೀವು ಇಂಟರ್ನ್ಶಿಪ್ ಮಾಡಬೇಕು. ಇಂಟರ್ನ್ಶಿಪ್ ಮಾಡುವಾಗ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ ಈ ಗೌರ್ಮೆಂಟ್ ಇಂಟರ್ನ್ಶಿಪ್ ಇದೆ, ಈ ಯೋಜನೆಗೆ ಅಂದ್ರೆ ಈ ಸ್ಕೀಮಿಗೆ P M K V Y ಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು ಮತ್ತು ನೀವು ಫ್ರೀ ಆಗಿ ಟ್ರೈನಿಂಗ್ ಅನ್ನ ಪಡೆಯಬಹುದು, ಇಂಟರ್ನ್ಶಿಪ್ ಅನ್ನ ಮತ್ತು ಸ್ಟೈಫಂಡ್ ಕೂಡ ನೀವು ಪಡೆಯಬಹುದು. ಹಾಗಾದ್ರೆ ಈ ಸ್ಕೀಮಿಗೆ P M K V Y Skill India ಈ ಪ್ರೋಗ್ರಾಮಿಗೆ ನೀವು ಅಪ್ಲಿಕೇಶನ್ ಹಾಕುವುದು ಹೇಗೆ, ಇಂಟರ್ನ್ಶಿಪ್ ಅನ್ನ ಪಡೆಯುವುದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ನೀವು ನೋಡಬಹುದು, ನಾನು ಸ್ಕ್ರೀನ್ ಮೇಲೆ ಗೌರ್ಮೆಂಟ್ ವೆಬ್ಸೈಟ್ ಇದೆ, ಓಪನ್ ಮಾಡಿದ್ದೀನಿ. ಇಲ್ಲಿ ನಂತರ ಇಲ್ಲಿ ಪಿ ಡಿ ಎಫ್ ಒಂದಿದೆ. ಈ ಪಿ ಡಿ ಎಫ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು ಅಂದ್ರೆ ಕಂಪ್ಲೀಟ್ ಪ್ರೊಸೆಸ್ ಇದೆ. ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅನ್ನ ಅಪ್ಲಿಕೇಶನ್ ಹಾಕುವುದು ಹೇಗೆ, ಇಂಟರ್ನ್ಶಿಪ್ ಫ್ರೀ ಆಗಿ ಪಡೆಯುವುದು ಹೇಗೆ, ಇಂಟರ್ ಮತ್ತು ಸ್ಟೈಫಂಡ್ ಅನ್ನು ಹೇಗೆ ಪಡೆಯುವುದು ಅಂತ ಕಂಪ್ಲೀಟ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಅನ್ನ ನಿಮ್ಗೆ ಬೇಕಾಗಿತ್ತಂದ್ರೆ ಕಮೆಂಟ್ ಅಲ್ಲಿ ಪಿ ಡಿ ಎಫ್ ಅಂತ ಮಾಡಿ ನಿಮ್ಗೆ ಪಿ ಡಿ ಎಫ್ ಸಿಗುತ್ತೆ. ಅದರ ಜೊತೆಗೆ ನಾನು ಇದೇ ವಿಡಿಯೋದಲ್ಲಿ ಈಗ ನಾನು ಒಂದು ಅಪ್ಲಿಕೇಶನ್ ಹಾಕಿ ತೋರಿಸ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ನೋಡಿ, ಇದೆ ಈ ಬೇಕಾದ್ರೆ ಈ ವೆಬ್ಸೈಟ್ ಲಿಂಕ್ ನಾನು ನನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇದೇ ಪೇಜ್ ಓಪನ್ ಆಗುತ್ತೆ. ಇನ್ನು ರಿಜಿಸ್ಟರ್ ಅಂತ ಇದೆ, ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲರ್ನರ್ ಅಥವಾ ಪಾರ್ಟಿಸಿಪೆಂಟ್ ಅಂತ ಇದೆ. ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ನಿಮ್ಮ ಫೋನ್ ನಂಬರ್ ಅನ್ನ ಎಂಟರ್ ಮಾಡಿ. I agree ಅಂತ ಬಟನ್ ಇದೆ, ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ ಮತ್ತು ಕಂಟಿನ್ಯೂ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ನಿಮ್ಗೆ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ಮತ್ತು ಈ ಕೆ ವೈ ಸಿ ಪ್ರೊಸೆಸ್ ಇರುತ್ತೆ. ಸೊ ಈ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅನ್ನು ಈಗ ನಾನು ಆಲ್ರೆಡಿ ಮಾಡಿದ್ದೀನಿ. ಬೇಕಾದ್ರೆ ನಾನು ಲಾಸ್ಟ್ ಅಲ್ಲಿ ನಾನು ರಿಜಿಸ್ಟ್ರೇಷನ್ ಹೇಗೆ ಮಾಡ್ಬೇಕಂತ ಇನ್ನೊಂದ್ಸಲ ತಿಳಿಸ್ತೀನಿ. ಈಗ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ ಅಂದ್ರೆ ರಿಜಿಸ್ಟರ್ ಆದ ನಂತರ ಮತ್ತೇನೇನ್ ಪ್ರೊಸೆಸ್ ಇದೆ ಅದನ್ನ ಫಸ್ಟ್ ಹೇಳ್ತೀನಿ ಕೇಳಿ. ಇಲ್ಲಿ ಲರ್ನರ್ ಮತ್ತು ಪಾರ್ಟಿಸಿಪೆಂಟ್ ನಾವು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ರಿಂದ ಈಗ ಲರ್ನರ್ ಮತ್ತು ಪಾರ್ಟಿಸಿಪೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ ಮತ್ತೆ ಇಲ್ಲಿ ನನ್ನ ಫೋನ್ ನಂಬರ್ ಅನ್ನು ಎಂಟರ್ ಮಾಡಿ I agree button I agree button ಮೇಲೆ ಕ್ಲಿಕ್ ಮಾಡ್ತೀನಿ ಮತ್ತು ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಎಂಟರ್ ಮಾಡಿ ಮತ್ತು ಈ ಪೇಜ್ಗೆ ಅಂದ್ರೆ ಸ್ಕಿಲ್ ಇಂಡಿಯಾ ಇಂಟರ್ನ್ಶಿಪ್ ಪ್ರೋಗ್ರಾಮಿಗೆ ನಾನು ಲಾಗಿನ್ ಮಾಡ್ತೀನಿ. ಅದರ ನಂತರ ಮುಂದಿನ ಪ್ರೊಸೆಸ್ ಅನ್ನು ಹೇಳ್ತೀನಿ. ಇಲ್ಲಿ ನೀವು ನೋಡಬಹುದು, ಈಗ ನಾನು ನನ್ನ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಿದ್ದೀನಿ. ಈಗ ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಗೆ ಒಂದು ಪಾಸ್ವರ್ಡ್ ಇರುತ್ತೆ. ಆ ಪಾಸ್ವರ್ಡ್ ಅನ್ನು ನೀವು ಎಂಟರ್ ಮಾಡಬೇಕು. ಅಂದ್ರೆ ನೀವು ರಿಜಿಸ್ಟ್ರೇಷನ್ ಯಾವಾಗ ಮಾಡ್ತೀರಾ ಅವಾಗ ನಿಮಗೆ ಒಂದು ಪಾಸ್ವರ್ಡ್ ಸೆಟ್ ಮಾಡ್ಬೇಕಾಗಿತ್ತೆ. ನಾ ಆಲ್ರೆಡಿ ಈಗ ರಿಜಿಸ್ಟರ್ ಮಾಡಿದ್ರಿಂದ ನಾನು ಪಾಸ್ವರ್ಡ್ ಈಗ ನೆನಪಿದೆ. ನಾ ಪಾಸ್ವರ್ಡ್ ಅನ್ನ ಇಲ್ಲಿ ಎಂಟರ್ ಮಾಡ್ತೀನಿ ಮತ್ತು ಲಾಗಿನ್ ಬಟನ್ ಮೇಲೆ ಜಸ್ಟ್ ನಾ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡಬಹುದು, ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಏನ್ ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಅನ್ನ ಜಸ್ಟ್ ನಾ ಇಲ್ಲಿ ಫಿಲ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಬಹುದು, ಈಗ ನಾನು ಒ ಟಿ ಪಿ ಅನ್ನ ಹಾಕಿದ್ದೀನಿ. ಒ ಟಿ ಪಿ ಹಾಕಿದ ನಂತರ ನಿಮ್ಗೆ ಹಿಂಗೆ ಪಾಪ್ಅಪ್ ಮೆಸೇಜ್ ಬರುತ್ತೆ. ಇಲ್ಲಿ ನಿಮ್ಗೆ ನೀವೇನ್ ಪಾಸ್ವರ್ಡ್ ಬರುತ್ತೆ ಅಂದ್ರೆ ಪಾಸ್ವರ್ಡ್ ಆಗ್ಲಿ, ನಿಮ್ಮ ಲಾಗಿನ್ ಡೀಟೇಲ್ಸ್ ಆಗ್ಲಿ, ಒ ಟಿ ಪಿ ಆಗ್ಲಿ ಯಾರೋ ಜೊತೆ ಶೇರ್ ಮಾಡಬೇಡಿ ಮತ್ತು ನೀವೇ ಪರ್ಸನಲ್ ಯೂಸ್ ಮಾಡಿ ಅಂತ ಇಲ್ಲಿ ಪಾಪ್ಅಪ್ ಮೆಸೇಜ್ ಬರುತ್ತೆ. ಇಲ್ಲಿ ಓಕೆ ಬಟನ್ ಮೇಲೆ ಜಸ್ಟ್ ನಾ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಬಹುದು, ನಂದು ಇಲ್ಲಿ I D open ಆಗಿದೆ ಈಗ. ಸೊ ಇಲ್ಲಿ ನಾನು ರಿಜಿಸ್ಟ್ರೇಷನ್ ಪ್ರೊಸೆಸ್ ನೀವು ಆಗ ಹೇಳಿದಾಗೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಈಗ ನಾನು ಕಂಪ್ಲೀಟ್ ಆಗಿದೆ. ಅದರ ನಂತರ E K Y C process registration ಮಾಡುವಾಗ ಇ ಕೆ ವೈ ಸಿ ಮುಗಿದಿದೆ. ಸೊ ಈಗ P M K V Y ಗೆ ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತ ಈಗ ತಿಳಿಸ್ತೀನಿ. ಈ ಎರಡು ಸ್ಟೆಪ್ ನಾನು ಆಮೇಲೆ ಡೀಟೇಲ್ ಆಗಿ ತಿಳಿಸ್ತೀನಿ. ಫಸ್ಟ್ ಈಗ P M K V Y ಗೆ ಅಪ್ಲಿಕೇಶನ್ ಹಾಕುವುದು ಹೇಗೆ ಅಂತ ಇಲ್ಲಿ ತಿಳಿಸ್ತೀನಿ. ಇಲ್ಲಿ ಜಸ್ಟ್ ನೀವು ನೋಡಬಹುದು, apply for P M K V Y apply now ಅಂತ ಬಟನ್ ಇದೆ. ಇದ್ರ ಮೇಲೆ ಜಸ್ಟ್ ನಾ ಕ್ಲಿಕ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಇಂಥ ವಿಡಿಯೋಗಳನ್ನ ಅಂದ್ರೆ ನೀವು ಅನೇಕ ಯೋಜನೆಗಳು ಬರ್ತಾ ಇರುತ್ತೆ ಮತ್ತು ಅನೇಕ ಇಂಟರ್ನ್ಶಿಪ್ ಸ್ಕೀಮ್ಗಳು, ಅನೇಕ ಸ್ಕಾಲರ್ಶಿಪ್ಗಳು ಬರ್ತಾನೆ ಇರುತ್ತೆ. ಎಲ್ಲ ಯೋಜನೆಗಳ ಇನ್ಫಾರ್ಮೇಶನ್ ಮುಂದಿನ ವಿಡಿಯೋಗಳನ್ನು ನೀಡ್ತಾನೆ ಇರ್ತೀನಿ. ಅದಕ್ಕೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ನಿಮಗೆ ಹೆಲ್ಪ್ಫುಲ್ ಆಗಿತ್ತಂದ್ರೆ ಈ ವಿಡಿಯೋಗೆ ಮೊದಲು ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ಅಪ್ಲಿಕೇಶನ್ ಹಾಕುವಾಗ ಇಲ್ಲಿ ನಿಮಗೆ ಟೋಟಲ್ ಐದು ಸ್ಟೆಪ್ಸ್ ಇರುತ್ತೆ. So personal, family, contact, differently abled declaration ಇರುತ್ತೆ, ಡೊಮಿಸೈಲ್ ಇರುತ್ತೆ, ಅಡ್ರೆಸ್ ಮತ್ತು ಟ್ರೈನಿಂಗ್ ಡೀಟೇಲ್ಸ್ ಇರುತ್ತೆ. One two three four five six seven total ಏಳು ಸ್ಟೆಪ್ಸ್ ಇರುತ್ತೆ. ಏಳು ಸ್ಟೆಪ್ಸ್ ಆದ ನಂತರ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕ್ಯಾಂಡಿಡೇಟ್ ಕೀ ಅಂತ ಒಂದು ಬರುತ್ತೆ. ಸೊ ಇಲ್ಲಿ ನಾ ಈಗ ಪರ್ಸನಲ್ ಡೀಟೇಲ್ಸ್ ಅನ್ನ ಈಗ ಎಂಟರ್ ಮಾಡ್ತೀನಿ. ಈಗ ನಾ ಆಗ ಹೇಳಿದಾಗ ನಿಮ್ಗೆ ಆಲ್ರೆಡಿ ನಾನು ಈಗ ರಿಜಿಸ್ಟ್ರೇಷನ್ ಆಲ್ರೆಡಿ ನಾ ಮಾಡಿದ್ದೀನಿ. ಅದಕ್ಕೆ ನನ್ನೆಲ್ಲ ಫುಲ್ ಡೀಟೇಲ್ಸ್ ಇಲ್ಲಿ ಬರ್ತಾ ಇದೆ. ಅದಕ್ಕೆ ನಾನು ಬ್ಲರ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಇಲ್ಲ ಮಿಸ್ಟರ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಜೆಂಡರ್ ಮೇಲ್ ಇದೆ ಮತ್ತು ರಿಲಿಜನ್ ಹಿಂದೂ ಇರೋದ್ರಿಂದ ಹಿಂದೂಯಿಸಮ್ ಅಂತ ಇದೆ. ಅಥವಾ ಜಸ್ಟ್ ನಾ ಕ್ಲಿಕ್ ಮಾಡ್ತೀನಿ. ಸೆಲೆಕ್ಟ್ ಕ್ಯಾಟಗರಿ ಇದೆ ನಮ್ದು ಇಲ್ಲಿ ಒ ಬಿ ಸಿ ಕ್ಯಾಟಗರಿ ಇರೋದ್ರಿಂದ ಒ ಬಿ ಸಿ ಅಂತ ಕರೆಕ್ಟ್ ಸೆಲೆಕ್ಟ್ ಮಾಡ್ತೀನಿ. ಅದರ ನಂತರ ಇಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ಇದೆ. ಫ್ಯಾಮಿಲಿ ನಿಮ್ಮ ಫಾದರ್ಸ್ ಡೀಟೇಲ್ಸ್ ಹಾಕಬೇಕು ಮತ್ತು ಮದರ್ಸ್ ಡೀಟೇಲ್ಸ್ ಹಾಕಬೇಕು ಮತ್ತು ಅವರು ಮ್ಯಾರಿಟಲ್ ಸ್ಟೇಟಸ್ ಹಾಕಬೇಕು. ಸೊ ಇದನ್ನ ಈಗ ಎಂಟರ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ನಾನು ಫ್ಯಾಮಿಲಿ ಡೀಟೇಲ್ಸ್ ಅನ್ನ ಈಗ ಎಂಟರ್ ಮಾಡಿದ್ದೀನಿ. ಅದಕ್ಕೆ ಇಲ್ಲಿ ಬ್ಲರ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ ಬರುವುದೇ ಕಾಂಟ್ಯಾಕ್ಟ್ ಡೀಟೇಲ್ಸ್. ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಲ್ಲಿ ನೀವು ಜಸ್ಟ್ ಜಸ್ಟ್ ನಿಮ್ಮ ಇಮೇಲ್ ಐಡಿ ಹಾಕ್ಬಹುದು. ಇಮೇಲ್ ಐಡಿ ಎರಡ್ ಸಲ ಹಾಕ್ಬೇಕು. ಅಂದ್ರೆ ನೀವು ಫಸ್ಟ್ ಏನ್ ಇಮೇಲ್ ಐಡಿ ಹಾಕಿರ್ತೀರಾ ಅದು ಕನ್ಫರ್ಮ್ ಅಂದ್ರೆ ಕರೆಕ್ಟ್ ಇದೆ ಇಲ್ಲ ಅಂತ ಇನ್ನೊಂದ್ಸಲ ಹಾಕ್ತೀರಾ, ಸೇಮ್ ಅದನ್ನೇ ಕಾಪಿ ಪೇಸ್ಟ್ ಮಾಡಿ. ಮತ್ತೆ ಇಲ್ಲಿ ನಂತರ ನಿಮ್ಮ ಮೊಬೈಲ್ ನಂಬರ್ ಈಗ ಆಲ್ರೆಡಿ ಶೋ ಆಗಿರುತ್ತೆ. ಅಂದ್ರೆ ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಗೆ ಏನ್ ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ ಅದೇ ನಂಬರ್ ಇಲ್ಲಿ ಇರುತ್ತೆ. ಸೊ ಈಗ ನಾನು ನನ್ನ ಇಮೇಲ್ ಐಡಿಯನ್ನು ಎಂಟರ್ ಮಾಡ್ತೀನಿ. ಇಲ್ಲಿ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಈಗ ಎಂಟರ್ ಮಾಡಿದ್ದೀನಿ. ಇಲ್ಲಿ ಡಿಫ್ರೆಂಟ್ಲಿ ಏಬಲ್ಡ್ ಡಿಕ್ಲರೇಷನ್ ಇದೆ, ಇಲ್ಲಿ ನೋ ಅಂತ ಹಾಕ್ತೀನಿ. ಮತ್ತು ಇಲ್ಲಿ ಡೊಮೆಸೈಲ್ ಕರ್ನಾಟಕ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ, ಕರ್ನಾಟಕ ಆಗಿರೋದ್ರಿಂದ. ಸೊ ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀನಿ. ಕರ್ನಾಟಕ ಆದ ನಂತರ ಇಲ್ಲಿ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡೋದಿದೆ. ಸೊ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಅದರ ನಂತರ ಇಲ್ಲಿ ಅಡ್ರೆಸ್ ಇದೆ. ಇಲ್ಲಿ ನೀವು ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಹೇಗೆ ಅಡ್ರೆಸ್ ಇದೆ ಅದೇ ರೀತಿ ಸೇಮ್ ಅಡ್ರೆಸ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ಅದರ ನಂತರ ನೀವೇನಾದ್ರೂ ಕಾಲೇಜ್ ನಲ್ಲಿ ಫಾರ್ ಎಕ್ಸಾಂಪಲ್ ನಾನು ಇರುವುದು ಈಗ ಬೇರೆ ಡಿಸ್ಟಿಕ್ ಅಲ್ಲಿ, ಇರುವುದು ಕಾಲೇಜ್ ಇರುವುದು ಬೇರೆ ಡಿಸ್ಟಿಕ್ ಅಲ್ಲಿ. ಸೊ ಇಲ್ಲಿ ಅದರ್ ಅಡ್ರೆಸ್ ಅಂತ ಹಾಕಿ ಇಲ್ಲಿ ಕಾಲೇಜ್ ಅಡ್ರೆಸ್ ಹಾಕ್ತೀನಿ. ಮೊದಲು ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಹಾಕ್ಬೇಕು. ಅದರ ನಂತರ ನೀವು ಅದರ್ ಅಡ್ರೆಸ್ ಅಂದ್ರೆ ನೀವು ಎಲ್ಲಿ ಇರ್ತೀರಾ ಅಲ್ಲಿಂದ ಅಡ್ರೆಸ್ ಹಾಕ್ಬೇಕು. ಒಂದ್ ವೇಳೆ ಕಾಲೇಜು ಮತ್ತು ಮನೆ ಒಂದೇ ಕಡೆ ಇತ್ತಂದ್ರೆ ನೀವು ಎರಡು ಕಡೆ ಸೇಮ್ ಅಡ್ರೆಸ್ ಕೂಡ ಹಾಕ್ಬೋದು. ಅದರ ನಂತರ ಇಲ್ಲಿ ಟ್ರೈನಿಂಗ್ ಡೀಟೇಲ್ಸ್ ಇದೆ. ಇಲ್ಲಿ ಟ್ರೈನಿಂಗ್ ಡೀಟೇಲ್ಸ್ ಅನ್ನ ಫಸ್ಟ್ ಇಲ್ಲಿ ಫಸ್ಟ್ ಈಗ ಅಡ್ರೆಸ್ ಅನ್ನ ಈಗ ಎಂಟರ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ನಾನು ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಅದರ ನಂತರ ನಿಮ್ಗೆ ಬರೋದು ಈಗ ಟ್ರೈನಿಂಗ್ ಡೀಟೇಲ್ಸ್ ಅನ್ನ. ಎಜುಕೇಶನ್ ಅಂತ ನೀವು ಏನ್ ಎಜುಕೇಶನ್ ಮಾಡ್ತಿದ್ದೀರಾ ಅದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಡಿಫ್ರೆಂಟ್ ಆಪ್ಷನ್ಸ್ ಇದೆ, ಅಂದ್ರೆ twelfth class, diploma, M B A, post graduate ಅಥವಾ ಬಿ ಟೆಕ್, ಬಿ ಎಲ್ಲ ಇದೆ. ಸೊ ನೀವು ಸೆಲೆಕ್ಟ್ ಮಾಡಿ. ನಾ ಬಿ ಇರೋದ್ರಿಂದ ಬಿ ಅಂತ ಸೆಲೆಕ್ಟ್ ಮಾಡ್ತೀನಿ. ಫ್ರೆಶ್ ಟ್ರೈನಿಂಗ್ ಸ್ಟೇಟಸ್ ಅಂದ್ರೆ ನೀವೇನಾದ್ರೂ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆನಾ ಅಥವಾ ಇಲ್ಲ ಅಂತ ಕೇಳ್ತಿದ್ದಾರೆ. ಸೊ ನಾ ಫ್ರೆಶರ್ ಆಗಿರೋದ್ರಿಂದ ಫ್ರೆಶರ್ ಅಂತ ಸೆಲೆಕ್ಟ್ ಮಾಡ್ತೀನಿ. How did you hear about us ಅಂದ್ರೆ ಈ ಯೋಜನೆ ಬಗ್ಗೆ, ಅಂದ್ರೆ ಈ Skill India ಈ ಸ್ಕೀಮ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಗಿತ್ತು ಅಂತ ನೀವು ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಗೆ ನಮ್ ಕಾಲೇಜಿಂದ ಗೊತ್ತಾಗಿರೋದ್ರಿಂದ ಇಲ್ಲಿ ಅದರ್ಸ್ ಅಂತ ಇಲ್ಲಿ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ತೀನಿ. ಅದರ ನಂತರ ಇಲ್ಲಿ ಸಬ್ಮಿಟ್ ಬಟನ್ ಇದೆ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಒಂದು ಕ್ಯಾಂಡಿಡೇಟ್ ಕೀ ಅಂತ ಬರುತ್ತೆ.
ಸೊ ಈ ರೀತಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದರ ನಂತರ ಇಲ್ಲಿ ನೋಡಿ, ಫಸ್ಟ್ ಈಗ ಫಸ್ಟ್ ರಿಜಿಸ್ಟ್ರೇಷನ್ ಮಾಡೋದು ಹೇಗಂತ ನಾ ತಿಳಿಸ್ತೀನಿ, ಯಾಕಂದ್ರೆ ನಾನು ರಿಜಿಸ್ಟ್ರೇಷನ್ ಆಲ್ರೆಡಿ ಮಾಡಿದ್ದೆ. ಸೊ ಇಲ್ಲಿ ನಿಮಗೆ ಫಸ್ಟ್ ಸ್ಟೆಪ್ ಅಲ್ಲಿ ನಿಮಗೆ skill India digital dot government dot in ಅಂತ, ಅಂದ್ರೆ skill India digital dot G O V dot in ಅಂತ ನೀವು ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಅಲ್ಲಿ ಓಪನ್ ಮಾಡಬೇಕು. ಅಲ್ಲಿ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅಲ್ಲಿ ರಿಜಿಸ್ಟರ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟ್ರೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ದು ಲರ್ನರ್ ಮತ್ತು ಪಾರ್ಟಿಸಿಪೆಂಟ್ ಇದೆ, ಇಲ್ಲಿ second option sorry first option ಇದೆ, ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಬೇಕು. ಅದರ ನಂತರ ನೀವು ಮೊಬೈಲ್ ನಂಬರ್ ಎಲ್ಲ ಎಂಟರ್ ಮಾಡಿ, ಎಂಟರ್ ಮಾಡಿದ ನಂತರ ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನೀವು ರಿಜಿಸ್ಟರ್ ಆಗಿರುತ್ತೆ. ಅವಾಗ ನೀವು ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕು. ನೀವು ಹಾಗೆ ಹೇಳಿದಾಗ ನಾನು ಹೇಗೆ ಪಾಸ್ವರ್ಡ್ ಅನ್ನ ಎಂಟರ್ ಮಾಡಿದೆ ರಿಜಿಸ್ಟ್ರೇಷನ್ ಆದ ನಂತರ, ಅದೇ ರೀತಿ ಇಲ್ಲಿ ನೀವು ಪಾಸ್ವರ್ಡ್ ಅನ್ನ ಸೆಟ್ ಮಾಡಬೇಕಾಗಿರುತ್ತೆ. ಸೊ ಪಾಸ್ವರ್ಡ್ ಅನ್ನ ಸೆಟ್ ಮಾಡಿ ಅದರ ನಂತರ ನೀವು ನಿಮ್ಮ ಆಧಾರ್ ಕಾರ್ಡ್ ಅನ್ನ ಒ ಟಿ ಪಿ ಮುಖಾಂತರ ನೀವು ಇ ಕೆ ವೈ ಸಿ ಅನ್ನ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕಿ, ಅಂದ್ರೆ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಿ ನಿಮಗೆ ಮೊಬೈಲ್ ಒಂದು ಒ ಟಿ ಪಿ ಬರುತ್ತೆ. ನೀವು ಈ ರೀತಿ E K Y C process ಅನ್ನ ನೀವು ಕಂಪ್ಲೀಟ್ ಮಾಡಬಹುದು. ಅದರ ನಂತರ ನಾನು ಹಾಗೆ ಹೇಳಿದಾಗೆ ಸ್ಟೆಪ್ ಏಟ್ ಅಂತ ನಾನು ಆಲ್ರೆಡಿ ಈಗ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಈ ರೀತಿ ನೀವು ಅಪ್ಲಿಕೇಶನ್ ನ ಹಾಕಬಹುದು. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲ ಡೌಟ್ ಅನ್ನ ಕ್ಲಿಯರ್ ಮಾಡ್ತೀನಿ. Thank you.